Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೀರಾ ಇವಾಗ ಹಾಕ್ತಾ ಇರೋ ವ್ಲಾಗ್ಗಳನ್ನ, ಇದೇ ರೀತಿ ವ್ಲಾಗ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಸೊ ಎಸ್, ಈ ಥರನೇ ವ್ಲಾಗ್ನ ಮಾಡ್ತೀನಿ. ಸೊ ನಿಮ್ಗೆ ಯಾವ ರೀತಿ ಬೇಕು ಅದೇ ರೀತಿ ಮಾಡಿದ್ರೆ ಚೆನ್ನಾಗಲ್ವಾ? ಸೊ ಹಾಗಾಗಿ ನಿಮ್ಗೆ ಯಾವ ಥರ ಬೇಕೋ ಅದೇ ಥರ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನಾನು ಹಬ್ಬದ್ದು ಡ್ರೆಸ್ನ ತೋರಿಸಿರ್ಲಿಲ್ಲ ಅಲ್ವಾ? ನಾನು ಅದನ್ನು ಹಾಕ್ಕೊಂಡೇ ತೋರಿಸ್ತೀನಿ, ನಿಮಗೆ ರೆಡಿ ಆಗಿಬಿಟ್ಟು ನಾನು ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ? ಸೊ ಅದನ್ನು ನಾನು ಮಾಡ್ತೀನಿ, because ನನಗೆ ಒಂದು ಕೊಲ್ಯಾಬ್ ಶೂಟ್ ಇದೆ. ಆ ಕೊಲ್ಯಾಬ್ ಶೂಟ್ಗೂ ಅದಕ್ಕೂ ಮ್ಯಾಚ್ ಆಗುತ್ತೆ. ಹಾಗಾಗಿ ನಾನು ಅವತ್ತಿನ ದಿವಸಕ್ಕೆ ಅದನ್ನು ಮಾಡ್ತೀನಿ, ಓಕೆನಾ? ಸೊ ಆ ಡ್ರೆಸ್ಸು ತುಂಬ ತುಂಬ ಚೆನ್ನಾಗಿದೆ. ಅಂದರೆ ಯಾರ ಹತ್ರನೂ ಇಲ್ಲದೇ ಇರೋ ಥರ ಆ ಥರ ಅಲ್ಲ, it's like ಒಂಥರ ಚೆನ್ನಾಗಿದೆ. ದೀಪಾವಳಿ ಕಲೆಕ್ಷನ್ಗೆ ಅದು ನಾನು ತೊಗೊಂಡಿದ್ದು one of the best dress ಅಂತ, ಒಂದು ಬೆಸ್ಟ್ ಪರ್ಚೇಸ್ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಯಿತು. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಆಯಿತು, ಇವತ್ತು ಒಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹಾಗಾದರೆ ಹೇಗೆ ಹೋಗುತ್ತೆ ದಿನ ಅಂತ ನೋಡೋಣ.
ಬೆಳಗ್ಗೆ ಎದ್ದು ಈ ಬ್ಯೂಟಿಫುಲ್ ಆಗಿರೋ ಫ್ಲವರ್ಸ್ಗಳನ್ನ ನೋಡೋದೇ ಒಂದು ಚಂದ. ಇದು ಆ್ಯಕ್ಚುಲಿ ಗಿಡ ತುಂಬಾ ಇತ್ತು ಹೂವು, ಅದನ್ನು ನಾನು ಕಟ್ ಮಾಡಿ ದೇವರಿಗೆ ಮುಡ್ಸಿದ್ದೀವಿ. ಅದು ಬಾಡೋಗೋಕ್ಕಿಂತ ಮುಂಚೆ ದೇವ್ರ ಫೋಟೋದಲ್ಲಿ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಆಮೇಲೆ ನಮ್ಮ ಮನೆ ಹತ್ರ ಯೂಶ್ವಲಾಗಿ ಒಬ್ಬರು ಈ ಗಿಡಗಳನ್ನೆಲ್ಲ ಮಾರೋದಕ್ಕೆ ಬರ್ತಾರೆ. ಅವ್ರು ಹೇಳಿದ್ರು ಇದನ್ನು ತೆಗೆದುಬಿಟ್ಟು ಬೇರೆ ದೊಡ್ಡ ಪಾಟಿಗೆ ಹಾಕಿ, ಆವಾಗ ಇದು ಚೆನ್ನಾಗಿ ಬರುತ್ತೆ ಅಂತ. ಅದೇ ಸಣ್ಣ ಪಾಟಲ್ಲಿದ್ದರೆ ಅದು ಚೆನ್ನಾಗಿ ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಈ ದೊಡ್ಡ ಪಾಟ್ಗೆ ಅದನ್ನೆಲ್ಲ ಶಿಫ್ಟ್ ಮಾಡಿದ್ದೀವಿ. ಮತ್ತೆಲ್ಲ ಕಟ್ಟಿಂಗ್ಸ್ ಎಲ್ಲ ಅವರೇ ಮಾಡಿ ಕೊಟ್ಟರು ಗಿಡಗಳಿಗೆ, ಚೆನ್ನಾಗಿ ಬಂದಿದೆ. ಇದೆಲ್ಲ ಹೂವು ನೋಡಿ, ಆ ಹೂವು ಆ ಗಿಡದಲ್ಲಿದ್ದಿದ್ದು ಇಷ್ಟು ಹೂವನ್ನು ನಾವು ಕಟ್ ಮಾಡಿ ಇಟ್ಟಿದ್ದೀವಿ. ಮತ್ತು ಸಂಜೆ ಆಯಿತು. ಸಂಜೆ ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಆಲ್ರೆಡಿ ಬೆಳಗ್ಗೆ ಅಮ್ಮ ಪೂಜೆ ಮಾಡಿದರು. ನಾನು ಸಂಜೆ ದೀಪ ಯೂಶ್ವಲಾಗಿ ಹಚ್ತೀನಲ್ಲ, ಅದೇ ಥರ ದೀಪ ಹಚ್ತಾಯಿದ್ದೀನಿ ಅಷ್ಟೇ. ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಹತ್ರ ಒಂದು ಸತ್ಯನೂ ಹೇಳ್ಬಿಡ್ತೀನಿ ನನ್ನ ಬಗ್ಗೆ. ಸೊ ಬೇಸಿಕ್ಲಿ ನಾನು ಹೆಂಗೆ ಅಂದರೆ, ತುಂಬ ಚೆನ್ನಾಗಿ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಯಾರ ತಂಟೆಗೂ ಹೋಗಲ್ಲ. ನಾನಾಯಿತು, ನನ್ನ ಪಾಡಾಯಿತು, ನಾನು ಏನಿದ್ದೀನಿ, ನನ್ನ ಲೈಫ್ ನಾನು ಹೆಂಗೆ ಲೀಡ್ ಮಾಡಬೇಕು ಅದನ್ನು ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದು, ಅದನ್ನು ನಾನು ಜಾಸ್ತಿ ರೆಸ್ಪೆಕ್ಟ್ ಮಾಡೋದು, ಅದನ್ನು ನಾನು ಜಾಸ್ತಿ ಇಷ್ಟಪಟ್ಟು ಕಷ್ಟಪಟ್ಟು ನನ್ನ ಲೈಫಿಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ಇದುವರೆಗೂ ಪಡ್ಕೊಂಡಿದ್ದೀನಿ. ನನ್ನನ್ನು ಸುಮ್ಮನೆ ಕೆಣ್ಕೋದಕ್ಕೆ ದಯವಿಟ್ಟು ಬರಬೇಡ. ನಾನು ಹೇಳ್ತಿರೋದು ಒಂದೇ ಒಂದು ಪರ್ಟಿಕ್ಯುಲರ್ ಪರ್ಸನ್ನು, ನನ್ನ ಅವ್ರ ಹೆಸರು ಅದು ಯಾವತ್ತೋ ನಮ್ಮ ಲೈಫಿನ ನಾವು ತೆಗೆದಾಕಿರೋಂಥ ಹೆಸರದು, ಅರ್ಥ ಆಯ್ತಾ? ನಮ್ಮ ಲೈಫಲ್ಲಿ ಒಂದು ಕನ್ಸಿಡರೇ ಮಾಡದೇ ಇರೋವಂಥ ಹೆಸರು ಅವೆರಡು ಹೆಸರುಗಳಂದರೆ ಅದನ್ನು ನಾನು ಯಾರ ಮುಂದೆನೂ ಹೇಳೋಕ್ಕೆ ಇಷ್ಟನೂ ಪಡಲ್ಲ. ನಾನು ನಮ್ಮ ಅಮ್ಮಂಗೆ ನಾನು ಯಾವಾಗಲೂ ಹೇಳೋದು ಅದನ್ನೇ, ನಾನು ಹೊರಗಡೆ ಹೇಳ್ಕೊಳ್ಳೋದು ಅದನ್ನೇ, ಅರ್ಥ ಆಯ್ತಾ? ಸೊ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಆ ದೇವ್ರಂತ ಒಬ್ಬ ಇದ್ದರೆ ಎಲ್ಲ ಅವನ ಮೇಲೆ ಬಿಡ್ತೀನಿ ನಾನು ಪ್ರತಿಯೊಂದನ್ನು. ನಾನು ಯಾರಿಗಾರು ಕೆಟ್ಟದ್ದು ಮಾಡಿದರೆ ನನ್ನ ಲೈಫಲ್ಲಿ ನನಗೆ ನಾಳೆ ಆಗಬಾರ್ದಾಗಲಿ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಓಕೆನಾ?
ನಾನು ಯಾರಿಗಾರ ಕೆಟ್ಟದ್ದು ಮಾಡಿದರೆ. ನನಗೇನು ಗೊತ್ತಾ, ಕೆಲವೊಂದು ವಿಷಯಗಳನ್ನ ನಾನು ಹೇಳೋಕ್ಕೋದ್ರೆ ಅಥವಾ ಹೊರಗಡೆ ಎಳ್ಯೋಕ್ಕೋದ್ರೆ ಅಲ್ಲಿ ನಮ್ಮದೇ ಫ್ಯಾಮಿಲಿದು ಮರ್ಯಾದೆ ಕಿತ್ತರ್ಕೊಂಡು ಬರುತ್ತೆ. ಹಾಗಾಗಿ ನಾನು ಮಾತಾಡೋಕ್ಕೆ ಹೋಗಲ್ಲ. ಯಾರೋ ನಿನ್ನೆ ಮೊನ್ನೆ ಬಂದಿರೋ ಥರ್ಡ್ ಕ್ಲಾಸ್ಗೋಸ್ಕರ ನಾನಿಲ್ಲಿ ನಮ್ಮಮ್ಮನ ಹೆಸರು ಎಳ್ಯೋಕ್ಕಾಗಲ್ಲ, ನಾನು ಅಲ್ಲಿ ನನ್ನ ಗಂಡನ ಹೆಸರು ಎಳ್ಯೋಕ್ಕಾಗಲ್ಲ. ಹಾಗೆ ನಾನು ಯಾವ್ದಾದ್ರು ವಿಷಯಗಳನ್ನ ಹೊರಗಡೆ ತಂದೆ ಅಂತ ಹೇಳಿದ್ರೆ ಅದು ಅವ್ರ ಮರ್ಯಾದೆನೇ ಹೋಗೋದು. ಅದು ಕ್ಲಿಯರಾಗಿ ಎಲ್ಲರಿಗೂ ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ನಾನು ನಮ್ಮಮ್ಮನ ಹೇಗೆ ನೋಡ್ಕೋತಿದ್ದೀನಿ, ನನ್ನ ಗಂಡ ನಮ್ಮಮ್ಮನ ಹೇಗೆ ನೋಡ್ಕೋತಿದ್ದಾರೆ, ನಾವೆಲ್ಲ ಹೆಂಗಿದ್ದೀವಿ ಅನ್ನೋದು ಇಡೀ ಪ್ರಪಂಚಕ್ಕೆ ವೆರಿ ಕ್ಲಿಯರ್ಲಿ ಕಾಣಿಸ್ತಾ ಇರೋವಂಥ ಒಂದು ಪಿಕ್ಚರ್ ಅದು, ಅರ್ಥ ಆಯ್ತಾ? ಸೊ ಇದ್ರ ಮಧ್ಯ ನನ್ನನ್ನು ಯಾವುದಾದ್ರೂ ಈ ಇಂಡೈರೆಕ್ಟಾಗಿ ಯಾವುದೋ ನಾಲ್ಕು ಜನ ಕಮೆಂಟ್ ಮಾಡೋರಿಗೆ ಅವ್ರ ಕಾಮೆಂಟ್ಗಳನ್ನ ಪಿನ್ ಮಾಡ್ಕೊಳ್ಳೋದು, ಅದೇ ನಾಲ್ಕು ಜನ ನಿನ್ನ EMIನೂ ಯಾರೂ ಕೊಡಲ್ಲ, ನಿನ್ನ EMIನ ಅದೇ ನಾಲ್ಕು ಜನ ಕಟ್ಟೋದೂ ಇಲ್ಲ, ಏನೂ ಇಲ್ಲ. ಇನ್ನೂ ಕಷ್ಟ ಅಂತ ಬಂದಾಗ ನಾವು ಜೊತೆಗೆ ನಿಂತಿದ್ದೀವಿ, ನಾವು ಹೆಲ್ಪ್ ಮಾಡಿದ್ದೀವಿ. ಅದು ನಮ್ಮ ಮರ್ತಿರೋರಿಗೆ ಗೊತ್ತಿರಲ್ಲ, ಮಾಡಿರೋರಿಗಂತೂ ಚೆನ್ನಾಗಿ ನೆನಪಿರುತ್ತೆ. ಸೊ ಮಾಡಿಸ್ಕೊಂಡವ್ರಿಗೆ ಅದೆಲ್ಲ ನೆನಪಿರಲ್ಲ, ಯಾವಾಗಲೂ ಅಷ್ಟೇ ಅದು ಹಂಗೆ. ಸೊ ಬೇಗ ಮರ್ತು ಬಿಡ್ತಾರೆ ಎಲ್ಲದನ್ನೂ. ಮರ್ತುಬಿಟ್ಟು ನೀವು ಯಾರೋ ನಮಗೆ ಗೊತ್ತೇ ಇಲ್ಲ, ನಿಮ್ಮಿಂದ ನಾವೇನೂ ಆಗೇ ಇಲ್ಲ ಅಂತ ಹೇಳ್ಕೊಬೋದು. ಆದರೆ ಮೇಲೊಬ್ಬ ನೋಡ್ತಾ ಇರ್ತಾನಲ್ವ ದೇವರು, ಅವ್ನು ಎಷ್ಟು ಕೊಡಬೇಕು, ಯಾರಿಗೆ ಎಷ್ಟು ಕೊಡಬೇಕು, ಯಾರಿಗೆ ಏನು ಮಾಡಬೇಕು ಅದನ್ನೇ ಮಾಡೋದು 100%. ಬಾಯಿ ಇದೆ ಅಂತ ಅದು ಏನು ವೀಡಿಯೋ ಕಾಲಲ್ಲಿ ಮಾತಾಡೋ ಥರ ವೀಡಿಯೋಗಳ ಮುಂದೆ ಬಂದ್ಬಿಟ್ಟು ಮಾತಾಡೋದು. ಒಂದು ಇನ್ಫ್ಲೂಯೆನ್ಸರ್ ಅಂದರೆ ಅವ್ರಿಗೆ ಒಂದು ಆ ಒಂದು ಇರಬೇಕು, ಆ ಇನ್ಫ್ಲೂಯೆನ್ಸರ್ ಕ್ವಾಲಿಟಿ ಇರಬೇಕು. ಸುಮ್ಮನೆ ಕ್ಯಾಮ್ರಾ ಹಿಂಗೆ ಇಟ್ಕೊಂಬಿಟ್ಟು ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಸಿಕ್ಕಿದ್ದನ್ನೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅದು ಆ ಡಿಗ್ನಿಫೈಡ್ ಅಂತ ಹೇಳ್ತಾರಲ್ಲ, ಆ ವರ್ಡಿಗೆ ನಿನ್ನ ಯೋಗ್ಯತೆಯೇ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ. ಸೊ ನೀನು ನನ್ನ ವಿಷಯ ಅಥವಾ ನನ್ನ ಯಾರೋ ಒಬ್ಬರು ಕಮೆಂಟ್ ಮಾಡಿರೋದನ್ನೆಲ್ಲ ಪಿನ್ ಮಾಡೋದು ಅಲ್ಲ, ನನಗೆ ನೋಡಬೇಕು ಅಂತಂದರೆ ಡೈರೆಕ್ಟಾಗೇ ನೋಡ್ತೀನಿ, ಕದ್ದು ಮುಚ್ಚಿ ಯಾರನ್ನೂ ನೋಡಿ ಅಭ್ಯಾಸನೂ ಇಲ್ಲ ಇದುವರೆಗೂ. ಅಂಥ ಕೆಲಸ ನನ್ನ ಲೈಫಲ್ಲಿ ನಾನು ಮಾಡೂ ಇಲ್ಲ ಯಾರಿಗೂ. ನೋಡಬೇಕಂದ್ರೆ ಡೈರೆಕ್ಟಾಗಿ ನೋಡ್ತೀನಿ, ಮಾತಾಡ್ಬೇಕಂದ್ರೆ ಡೈರೆಕ್ಟಾಗಿ ಮಾತಾಡ್ತೀನಿ, ಅಥವಾ ಯಾರಿಗಾರ ಏನಾದ್ರು ಮೊಖದ ಮೇಲೆ ಹೊಡೆದಂಗೆ ಹೇಳಬೇಕು ಅಂದರೆ ಮೊಖದ ಮೇಲೆ ಹೊಡೆದಂಗೆ ಹೇಳ್ತೀನಿ. ಆ ಥರ ಹಿಂದೆ ಇಂಡೈರೆಕ್ಟಾಗೆ ನೋಡೋದು, ಕದ್ದು ನೋಡೋದು, ಕದ್ದು ನಮ್ಮ ಪರ್ಸ್ನಲ್ ವಿಷಯಗಳನ್ನ ಮಾತಾಡೋದು, ಅದು ಕೆಲಸ ಮಾಡ್ತಿರೋ ನೀನು. ನಮ್ಮಮ್ಮ ಮನೆಗೆಲ್ಲ ಬಂದಾಗ ಅವ್ರ ಹತ್ರ ಎಲ್ಲ ತಿಳ್ಕೊಳ್ಳೋದು, ಮಾಡೋದು ನೀನು. ಸೊ ನಿನ್ನ ವಿಷಯದಲ್ಲಿ ನಾನು ಏನಕ್ಕೆ ಎಲ್ಲೂ ಮಾತಾಡಲ್ಲ, ಎಲ್ಲೂ ಅದು ಯಾರೋ ನನಗೆ ಕನ್ಸಿಡರೇ ಮಾಡಲ್ಲ ನಾನು ಅಂತ ಹೇಳಿದ್ರೆ, ಅಂದರೆ ನೀನು ಲೆಕ್ಕಕ್ಕಿಲ್ಲ ನಮಗೆ ಅಂತ ಅರ್ಥ, ಅರ್ಥ ಆಯ್ತಾ? ಸೊ ಹೊರಗಡೆ ಮಾತಾಡಿದ್ರೆ ಓ ಅವರು ಏನೋ ನಮ್ಮ ಬಗ್ಗೆ ಮಾತಾಡ್ತಿಲ್ಲ, ಎಲ್ಲೂ ಏನೂ ಮಾತಾಡ್ತಿಲ್ಲ ಅಂತಂದರೆ ಅದರ ಅರ್ಥ ನೀವು ಏನಕ್ಕೂ ಕನ್ಸಿಡರ್ ಮಾಡ್ತಿಲ್ಲ ನಾವು ಯಾವುದಕ್ಕೂ. ನೀನು ನಮಗೆ ಆ ಒಂದು, ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾರೆ ಒಂದು ವರ್ಡು, ನೀನು ಎಲ್ಲಿದ್ಯಾ, ಒಂದು 1000 2000 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ಯಾ, ಈಗ ನಿನ್ನ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡೋಕ್ಕೆ ಹೋದರೆ ಅದು ನೋಡಿದವರಿಗೆ ನಗೆ ಪಾಟ್ಲಾಗತ್ತಷ್ಟೇ. ಸೊ ನೀನು ಯಾವ ದಾರೀಲಿ ಹೋಗ್ತಿದ್ಯಾ ಆ ದಾರೀಲಿ ನೀನು ಹೋಗು ಸಾಕು ಅಂತ ಹೇಳ್ತಾರೆ. ಸೊ ನಾನು ಎಲ್ಲೂ ಕನ್ಸಿಡರ್ ಮಾಡದೇ ಇರೋ ಅಂಥವಳನ್ನ ಪದೇ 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 ಕೆಣ್ಕೊಂಡು ಬಂದರೆ ನಾನು ಏನು ಮಾಡ್ತೀನಂತ ನನಗೆ ಗೊತ್ತಿಲ್ಲ. ಅದು ನಿನ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ, ಇವಾಗ ಬೇಡ. ನಾನು ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ ಅದು ಈಗೋ, ನಿನ್ನ ಈಗೋ ಇದೆಯಲ್ಲ, ಆ ಈಗೋ ಅಲ್ಲ, ಅವ್ರ ಅಪ್ಪನ ಕೆಣಕ್ಬಿಡ್ತೀನಿ ನಾನು. ಸೊ ನಾನು ಏನಕ್ಕೆ ಸುಮ್ಮನೆ ಇರ್ತೀನಿ, ನಾನು ಯಾರ ತಂಟೆಗೂ ಹೋಗಲ್ಲ. ಸಾಮಾನ್ಯ ನನಗೆ ಇಡೀ ಒಂದು ಫ್ರೆಂಡ್ಸ್ ಗ್ರೂಪಲ್ಲಾಗಲಿ ಇನ್ನೊಂದರಲ್ಲಾಗಲಿ ನಾನು ಯಾರ ಹತ್ರನೂ ಕಿರಿಕ್ ಮಾಡ್ಕೊಳ್ಳೋಳಲ್ಲ. ನಾನು ಎಲ್ಲರ ಹತ್ರ ಚೆನ್ನಾಗಿದ್ದೀನಿ, ಆರಾಮಾಗಿರ್ತೀನಿ. ತೀರಾ ನನಗೇನಾದ್ರು ಡಿಸ್ರೆಸ್ಪೆಕ್ಟ್ಫುಲ್ ಅಂತಂದರೆ ನನಗೆ ನಾನೇ ಹಿಂದಕ್ಕೆ ಹೋಗ್ಬಿಡು ಅಂತವಳು ನಾನು ಆ ಥರ. ಸೊ ಹಿಂಗಿರೋಳ ತಂಟೆಗೆ ದಯವಿಟ್ಟು ಬರಬೇಡ. ನಾನು ನಿನಗೆ ಬೇಕಿರೋದೇ ಬಿಟ್ಟಿ ಪ್ರಮೋಷನ್ ಅಲ್ವಾ? ಸೊ ಆ ಬಿಟ್ಟಿ ಪ್ರಮೋಷನ್ ನಾನು ಆಲ್ರೆಡಿ ತುಂಬ ಕೊಟ್ಟಾಗಿದೆ, ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬೇಡ, ಅರ್ಥ ಆಯ್ತಾ? ಸೊ ಜಾಸ್ತಿ ಏನಾದರೂ ಮಾತಾಡೋಕ್ಕೆ ಬಂದರೆ ಇವಾಗ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ನೆಕ್ಸ್ಟು ನನ್ನ ಕಡೆಯಿಂದ ಬೇರೆ ಥರನೇ ಇರುತ್ತೆ, ಅದಂತೂ ಕಟ್ಟಿಟ್ಟು ಬುತ್ತಿ. ನಾನು ಏನಂದರೆ ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ನಾನು ಎಲ್ಲೂ ಮಾತಾಡೋದಿಲ್ಲ, ನನಗೆ ಬೇಡ, ಅಸಹ್ಯದ ಮೇಲೆ ಕಲ್ಲು ಹಾಕಕ್ಕೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಆಮೇಲೆ ಏನಂದರೆ ಇವ್ರು ಯಾರಿಗೆ ಹೇಳ್ತಿದ್ದಾರೆ ವೀಡಿಯೋದಲ್ಲಿ, ಯಾರಿಗೆ ಇದು ಮಾಡ್ತಿದ್ದಾರೆ, ಯಾರಿಗೆ ಅಂತ ಎಲ್ಲರೂ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೆಲ್ಲ ನಂಗೆ ಅಸಹ್ಯ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾರೋ ಹೇಳಿದ್ದು ಕೇಳಿದೆ ಅದೆಲ್ಲ that looks very cheap. ನಾವೇ ಬೇರೆ ಯಾರ್ದಾರು ಒಂದು ಗಾಸಿಪ್ ವಿಷಯ ಅಥವಾ ಕಾಂಟ್ರವರ್ಷಿಯಲ್ ವಿಷಯಗಳನ್ನ ವ್ಲಾಗ್ಗಳನ್ನ ನೋಡಿದಾಗ that looks very cheap, ನಮ್ಗೆ ಹಂಗೆ ಅನ್ಸತ್ತೆ, ಥೋ ಬೇಡಪ್ಪ ಯಾಕೆ ಹಿಂಗೆಲ್ಲ ಹೇಳ್ಕೊತಿದ್ದಾರೆ ಅಂತ. ಸೊ ಇಲ್ಲಿದ್ದು ಮಾತಾಡಿದಾಗ ಬೇರೆಯವ್ರಿಗೂ ಅದೇ ಥರ ಡಿಸ್ಟರ್ಬಿಂಗ್ ಆಗಬಾರ್ದು ಅನ್ನೋ ಒಂದು ರೀಸನ್ನಿಗೆ ನಾನು ಯಾವ ವೀಡಿಯೋದಲ್ಲೂ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಏನೂ ಮಾಡೋಕ್ಕೋಗಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ, ಓಕೆನಾ? ಸೊ ಇದೊಂದು ಹೇಳಬೇಕಿತ್ತು. ಆ್ಯಂಡ್ ಲಾಸ್ಟಲ್ಲಿ ಒನ್ ಮೋರ್ ಡೈಲಾಗ್ ನೀನು ಯಾವಾಗಲೂ ಹೇಳೋದೇನು, ನಾವು ವೀಡಿಯೋ ಹಾಕೋದಿಲ್ಲ ನಿಮಗೋಸ್ಕರ ಅಲ್ಲ, ನಾವೇನು ಕ್ಯಾಶುವಲಾಗಿ ಹಾಕಿರ್ತೀವಿ. ಸೊ ನಾನು ಅಷ್ಟೇ ಇದೆಲ್ಲ ಹೇಳಿದ್ದು ನಿನಗಲ್ಲ, ಕ್ಯಾಶುವಲಾಗಿ ಹೇಳಿದ್ದೀನಿ ಅಷ್ಟೇ, ಓಕೆನಾ? ತೊಗೊಳಕ್ಕೆ ಇಷ್ಟ ಇದ್ರೆ ತೊಗೋ, ಇಲ್ಲಾಂದರೆ ಸ್ಕಿಪ್ ಮಾಡು. ನಿನ್ನನ್ನೇನು ನಾನು ಕದ್ದು ಮುಚ್ಚಿ ನೋಡಬೇಕಂತಿಲ್ಲ, ನೀನೇನು ಮಹಾರಾಜರ ಮೊಮ್ಮಗಳು ಅಲ್ಲ. ನೋಡಬೇಕು ಮಾತಾಡಬೇಕು ಅಂತ ಅನಿಸಿದ್ರೆ ಡೈರೆಕ್ಟಾಗೇ ನೋಡ್ತೀನಿ ಪೇಜ್ ಓಪನ್ ಮಾಡಿಬಿಟ್ಟು, ಯಾಕೆ ಯಾವ್ದ್ರಲ್ಲೂ ಕಾಣೋದೇ ಇಲ್ವಾ, ನೀನೇನು ಮಹಾರಾಜರ ಮೊಮ್ಮಗಳು ಅಲ್ಲ ನನಗೆ. ಸೊ ನನ್ನ ಹತ್ರ ಉಗಿಸ್ಕೊಳ್ಳೋ ಕೆಲಸ ಮಾಡಬೇಡ ದಯವಿಟ್ಟು. ನಿಂದೆಷ್ಟಿದೆ ನೀನು ಮಾಡು. ಒಂದು ಬಿಸ್ನೆಸ್ ಅಥವಾ ಒಂದು ಕೆಲಸನ ನಾನು ದೇವ್ರ ಥರನೇ ನೋಡೋದು, ಅದನ್ನು ಯಾರು ಮಾಡಿದ್ರು ಅದ್ರ ಮೇಲೆ ನನಗೆ ಹೊಟ್ಟೆ ಕಿಚ್ಚು ಬರೋಲ್ಲ, ಏನೂ ಬರೋಲ್ಲ. ಅಷ್ಟೆಲ್ಲ ಹೊಟ್ಟೆ ಕಿಚ್ಚು ಮಾಡ್ಕೊಂಡಿದ್ದಿದ್ರೆ ನಾನು ಇಷ್ಟು ಲೆವೆಲಿಗೆ ನಾನು ಬೆಳೀತಾನೆ ಇರಲಿಲ್ಲ. ಸೊ ಯಾರ ಮೇಲೂ ನನಗೆ ಆ ಥರದ್ದು ಬರಲ್ಲ. ಒಂದು ಕೆಲಸ ಅಂತ ಬಂದಾಗ ದ್ವೇಷ ನಿನ್ನ ಜೊತೆಗಿರ್ಬೋದು, ನಿನ್ನ ಕೆಲಸದ ಮೇಲೆ ಯಾವತ್ತೂ ಬಂದಿಲ್ಲ. ಆ ಥರ ನಾನು ಕೆಟ್ಟ ಬುದ್ಧಿ ಮಾಡೋದು ಇಲ್ಲ ಒಬ್ಬರಿಗೆ, ಅರ್ಥ ಆಯ್ತಾ? ಹೌದು, ಕಾಪಿ ಮಾಡೋದು ಹೌದು, ನಾವು ಹೇಳ್ತೀವಿ, ಸಾವಿರ ಹೇಳ್ತೀವಿ, ಓಕೆ. ಬಟ್ ನಿನ್ನಂಗೆ A to Z copy ಮಾಡೋರನ್ನ ನನ್ನ ಲೈಫಲ್ಲಿ ನಾನು ಎಲ್ಲೂ ನೋಡಿಲ್ಲ. ಈಗ ನಾವು ಅಷ್ಟೇ ಬೇರೆಯವ್ರನ್ನ ಕೆಲವೊಂದು ಇನ್ಫ್ಲುಯೆನ್ಸರ್ಸ್ನ ನೋಡಿದಾಗ ಕೆಲವೊಂದು ಇನ್ಸ್ಪೈರಿಂಗಾಗಿ ತೊಗೊತೀವಿ. Inspiring is different and copying is totally different. ಅದು ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ಲದೆ ಇರೋ ಥರ್ಡ್ ಕ್ಲಾಸ್ ನೀನು, ಅರ್ಥ ಆಯ್ತಾ? ಸೊ ಇನ್ಸ್ಪೈರಿಂಗ್ ಅಂತ ಹೇಳಿದ್ರೆ ನಿಂದೇ ಒಂದು ಓನ್ ಟೇಸ್ಟಲ್ಲಿ ಅವ್ರದ್ದು ಒಂದು ಚೂರು ತೊಗೋತಾರೆ, ಒಂದು 10%. ನಿನ್ನಂಗೆ ಒಂದು ಇಡೀ ಲೈಫನ್ನೇ ಒಬ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ಒಂದು ಇಡೀ ಲೈಫನ್ನೇ A to Z copy ಮಾಡೋ ಅಂಥ ಥರ್ಡ್ ಕ್ಲಾಸ್ನ ನಾನು ಎಲ್ಲೂ ನೋಡಿಲ್ಲ. ಇದಕ್ಕಿಂತ ಚೀಪ್ ವರ್ಡ್ ನಾನು ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ಅದು ಎಲ್ಲರಿಗೂ ಗೊತ್ತಿರೋದು, ಅರ್ಥ ಆಯ್ತಾ? So I think grow up, ಸ್ವಲ್ಪ ನಿನ್ನ ಗ್ರೋ ಅಪ್ ಆಗು ಒಂಚೂರು ಲೈಫಲ್ಲಿ. ಒಂದು ಸ್ವಲ್ಪ ಲಿಬರಲಾಗಿ ಯೋಚನೆ ಮಾಡೋದನ್ನ ಕಲಿ. ನಾಲ್ಕೇ ಗೋಡೆ ಮಧ್ಯೆ ಇದ್ದು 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 ಮೆಂಟಲ್ ಆಗೋಗಿದ್ಯಾ, ಸ್ವಲ್ಪ ಲಿಬರಲಾಗಿ ಯೋಚನೆ ಮಾಡು, ಪ್ರಪಂಚ ಹೇಗಿದೆ ಏನು ಎತ್ತ ಅಂತ ಹೇಳಿಬಿಟ್ಟು ಯೋಚನೆ ಮಾಡಿ. ಈ ಒಂದು ಆ್ಯಸ್ ಎ ಇನ್ಫ್ಲೂಯೆನ್ಸರ್ ಹೇಳ್ತಾ ಇರೋದು, ತುಂಬ ಯೋಚನೆ ಮಾಡಿ ಮಾತಾಡು. ಒಂದು ಕ್ಯಾಮ್ರಾ ಸಿಕ್ಕಿದ್ರೆ ಅಥವಾ ಒಂದೇನೋ ಒಂದು ನಿನಗೆ ಎಲ್ಲಾರು ಆಪರ್ಚುನಿಟಿ ಸಿಕ್ಕಿದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡು, ಅರ್ಥ ಆಯ್ತಾ? ಸೊ ನಿನ್ಕಿನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡೋರು ಇದ್ದಾರೆ, ನಿನ್ಕಿನ್ನ ಸಿಕ್ಕಾಪಟ್ಟೆ ಕೆಲಸ ಮಾಡೋರು ಇದ್ದಾರೆ, ನಿನ್ಕಿನ್ನ ಸಿಕ್ಕಾಪಟ್ಟೆ ಎಲ್ಲದರಲ್ಲೂ ಮುಂದುವರೆದಿರೋ ಅಂಥವ್ರು ಇದ್ದಾರೆ. ಗಾದೆಗಳೆಲ್ಲ ಹೇಳ್ಕೊಂಡು ಲೈಫ್ ಲೀಡ್ ಮಾಡೋದು ಅದೆಲ್ಲ ವರ್ತಲ್ಲ. So go get your life ಅಷ್ಟೆ. ಇಲ್ಲಿಂದ ನಾನು ಮತ್ತು ಸೋಮು ಇಬ್ಬರು ನಮ್ಮ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ವಿ. ಅವತ್ತು ನಮಗೆ ಲಂಚಿಗೆ ಇನ್ವೈಟ್ ಮಾಡಿದರು. ಅವ್ರ ಮನೇಲೂ ಪಾಪು ಇದ್ದಾನೆ, ಫುಲ್ಲು ಆಟ ಆಡ್ತಾಯಿದ್ರು. ಕೇಕ್ ನಮ್ಮ ತಕ್ಷವಿ ಮತ್ತು ಶ್ರೇಯಾಂಕ್. ಸೊ ಅವತ್ತು ಊಟ ಮುಗಿಸ್ಕೊಂಡು ಅಲ್ಲಿಂದ ನಾವು ಮತ್ತೆ ತಿರ್ಗಾ ಮನೆಗೆ ಬಂದ್ವಿ. ನಿಮ್ಗೊಂದು ಚಿಕ್ಕದಾಗಿ ಹೋಮ್ ಟೂರ್ ತೋರಿಸ್ಬಿಡ್ತೀನಿ. ಈ ಮನೆ ಅವ್ರ ಮನೆ ಆಪೋಸಿಟಲ್ಲಿತ್ತು. 1 crore 76 lakhs ಹೇಳ್ತಿದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಈ ಮನೆನ ಬೈ ಮಾಡ್ಬೋದು. ನಮಗೆ ನೋಡಿದಾಗ ಇಷ್ಟ ಆಯಿತು. It is almost 4th ಫ್ಲೋರ್ವರೆಗೂ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಟ್ಟಿದ್ದಾರೆ. 20-30 ಬಿಲ್ಟಪ್ ಏರಿಯಾ ಇದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಿಮ್ಗೆ ಯಾರಿಗಾದ್ರು ಯೂಸ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋನ ನೀವು ಕನ್ಸಿಡರ್ ಮಾಡ್ಬೋದು. ಇದು ಬಂದು ಗುಬ್ಲಾಲ ಗೊತ್ತಲ್ವ ನಿಮಗೆ? ಸೊ PSK 6th ಸ್ಟೇಜಲ್ಲಿ ಬರುತ್ತೆ ಗುಬ್ಲಾಲ. ಆ ಥರ ಆ ಏರಿಯಾದಲ್ಲಿರೋದು ತುಂಬ ಅಫಿಷಿಯಲ್ ಏರಿಯಾ, BDA property ಇದು ಬಂದು. ನಮ್ಮದು ಮನೆ ಏನಿದೆಯಲ್ಲ ಅದೇ ಥರನೇ ಬರುತ್ತೆ ಈ ಥರ, ಓಕೆನಾ? ಇನ್ನು ಅದಕ್ಕಿಂತನೂ ಚೆನ್ನಾಗಿ ಕಟ್ಟಿದ್ದಾರೆ. ನಮ್ಮ ಮನೆ ಏನಿದೆ ಅದಕ್ಕಿಂತನೂ ತುಂಬ ಇವಾಗ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿಕೊಂಡು ಅವರು ಚೆನ್ನಾಗಿ ಡಿಸೈನ್ ಎಲ್ಲ ಸಿಕ್ಕಾಪಟ್ಟೆ ಆರ್ಕಿಟೆಕ್ಟ್ ಥರ ನೀಟಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ. ವಿಂಡೋಗಳೆಲ್ಲ 7 ಫೀಟ್ಗಿಂತ ಜಾಸ್ತಿ ದೊಡ್ಡ ವಿಂಡೋಸ್ ಇಟ್ಟಿದ್ದಾರೆ, ಬಾಲ್ಕನಿ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ ಏರಿಯಾನೂ ಅಷ್ಟೇ. ಆರಾಮಾಗೆ ಒಂದು ದೊಡ್ಡ ಫ್ಯಾಮಿಲಿನೇ ಇರ್ಬೋದು. ಏನಿಲ್ಲ, ಇಲ್ಲಿ ಈ ಮನೆಗೆ ಬರುವಾಗ ಬಟ್ಟೆಗಳು, ಡಿಶ್ ವಾಷರು ಇದ್ದರೆ ಡಿಶ್ ವಾಷರು, ಅದಾದಮೇಲೆ ವಾಷಿಂಗ್ ಮಷೀನು, ನಿಮ್ಮ ಕಿಚನ್ ಸೆಟಪ್ ಒಂದು ತೊಗೊಬಂದರೆ ಬೆಡ್ಡು ಗಿಡ್ಡು ಎಲ್ಲ ರೆಡಿಯಾಗಿ ಹೋಗ್ಬಿಟ್ಟಿದೆ. ನೋಡಿ ಏನಿಲ್ಲ, ಬಟ್ಟೆಗಳು ತಂದು ಜೋಡಿಸ್ಕೊಂಡು ಬೆಡ್ಗಳು ಒಂದು ಸೋಫಾ ತಂದು ಇಟ್ಕೊಂಡ್ರೆ ಮುಗ್ದೋಯ್ತು ಮನೆ, ಆಲ್ ಸೆಟ್ಗೋ ಅನ್ನೋ ಥರ. ಸೊ ಇದೊಂದು ರೂಮು ಬಂದು ಇದೇನು ಬೇಕಾದ್ರೂ ಮಾಡ್ಕೋಬೋದು. ಒಂದು ಪ್ಲೇ ಏರಿಯಾ ಥರ ಮಾಡ್ಕೋಬೋದು, ಅಥವಾ ಒಂದು ಫಂಕ್ಷನ್ ಹಾಲ್ ಥರ ಮಾಡ್ಕೋಬೋದು. ಅದಾದಮೇಲೆ ಮೂವಿ ಥಿಯೇಟರ್ ಥರ ಮಾಡ್ಕೋಬೋದು ನಿಮಗೆ, ಅಂದರೆ ಹೋಮ್ ಥಿಯೇಟರ್ ಬರುತ್ತಲ್ಲ ಆ ಥರ ನೀವು ಕ್ರಿಯೇಟ್ ಮಾಡ್ಕೋಬೋದು. ಸೊ ಅದೊಂದು ರೂಮ್ನ ಎಕ್ಸ್ಟ್ರಾ ಬಿಟ್ಟಿದ್ದಾರೆ. ಸೊ ಅಲ್ಲಿಗೆ 4 BHK ಆಗುತ್ತೆ ಇದು. ಅದನ್ನು ಬೇಕಾದ್ರೆ ರೂಮ್ ಥರನೂ ಕನ್ವರ್ಟ್ ಮಾಡ್ಬೋದು. ಅದು ಟೆರೆಸಿಗೂ ಕೂಡ ಅಟ್ಯಾಚ್ ಆಗುತ್ತೆ.
ಆ ರೀತಿ ತುಂಬ ಚೆನ್ನಾಗಿದೆ. ಆಮೇಲೆ ಮೆಟ್ಲುಗಳು ಅಷ್ಟೇ, ನೀವು ಮೇಯ್ನಾಗಿ 20-30 ನೀವು ಬಿಲ್ಡಿಂಗ್ನ ಬೈ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಮೆಟ್ಲುಗಳು ನೋಡ್ಕೊಳ್ಳಿ. ಮೆಟ್ಲು ಸ್ವಲ್ಪ ಅಗಲ ಇರಬೇಕು. ಅಗಲ ಇದ್ದರೆ ಮಾತ್ರ ನಿಮಗೆ ಯಾವಾಗಲೂ ಹತ್ತಿ ಇಳಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಆಗುತ್ತೆ, ಹತ್ತಿ ಇಳಿಯೋಕ್ಕಾಗಲ್ಲ ಮನೇಲಿ ಯಾರಾದ್ರು ಏಜು ಇರೋರು. ಬಟ್ ನೀವು ನೋಡಿ ತಗೊಳ್ಳುವಾಗ ಒಂದು 5-6 ಲಕ್ಷ ಜಾಸ್ತಿ ಆದರೂ ಪರವಾಗಿಲ್ಲ, 20-30 ಮನೆಗಳನ್ನ ನೀವು ಬೈ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ, ಏನೇನು ಮಟೀರಿಯಲ್ ಯೂಸ್ ಮಾಡಿದ್ದಾರೆ, ಏನೇನೆಲ್ಲ ಯೂಸ್ ಮಾಡಿದ್ದಾರೆ ಅಂತ ತುಂಬ ಹುಷಾರಾಗಿ ಅಬ್ಸರ್ವ್ ಮಾಡಿ ಆಮೇಲೆ ನೀವು ಬೈ ಮಾಡಿ, ಓಕೆನಾ? ಇವಾಗ ನಿಮಗೆ ಯಾವ ಮನೆಗಳು ಕೂಡ 150 ಒಳಗಡೆ ನಿಮಗೆ ಸಿಗಲ್ಲ. ಸಿಕ್ಕಿದ್ರೂ ಕೂಡ ತುಂಬ ಆ್ಯಾವ್ರೇಜಾಗಿರುತ್ತೆ ಅಷ್ಟೇ ಬಿಟ್ಟರೆ ಇನ್ನು ಯಾವ ಮನೆಗಳು ಕೂಡ ನಿಮಗೆ 20-30ಯಲ್ಲಿ ಸಿಗಲ್ಲ. Because site ಕಾಸ್ಟೇ ಇವಾಗ 78 79 ಆ ಥರ ಆಗ್ತಾಯಿದೆ ಅಂದಾಗ ನಿಮಗೆ ನೀವೇ ನಿಂತು ಕಟ್ಟಿದ್ರೂ ಅದು ಅಲ್ಲಿಗೆ ಅಷ್ಟೇ ಬರುತ್ತೆ. ಏನು ಒಂದು 10 ಲಕ್ಷ 15 ಲಕ್ಷ ನೀವು ಉಳಿಸ್ಬೋದು, ಬಟ್ ಟೈಮು ಅದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಅದು ಯಾವುದೂ ಮ್ಯಾಟ್ರ್ ಆಗಲ್ಲ. ಬಟ್ ಕಟ್ಟಿರೋ ಮನೆಗಳು ಏನಂದರೆ ತುಂಬ ಹುಷಾರಾಗೆ ತೊಗೋಬೇಕು. ಯಾವ ಏರಿಯಾದಲ್ಲಿ ತೊಗೋತಾ ಇದ್ದೀರಾ, ಯಾವ ಇದರಲ್ಲಿ ತೊಗೋತಾ ಇದ್ದೀರಾ, ಹಾಗೆ. ಈಗ ಎಲ್ಲೋ ಹೋಗ್ಬಿಟ್ಟು ತೊಗೊಳಕ್ಕಾಗಲ್ಲ ಮನೆಗಳು, ಸ್ವಲ್ಪ ಅಫಿಷಿಯಲ್ ಏರಿಯಾಗಳು ಇರಬೇಕು. ಯಾಕಂದರೆ ಒಂದು ನಮ್ಮದೇ ಏರಿಯಾದಾಗ ನೀವು ಕನ್ಸಿಡರ್ ಮಾಡಿದ್ರೆ ನಮ್ದು ಏನಾಗ್ಬಿಟ್ಟಿದೆ ಅಂದರೆ private land, BDA land ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಮಿಕ್ಸ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನೋ ಒಂದು ವಿಷಯ, ಇವಾಗ ಅವ್ರಿಗೆ ರೋಡ್ ಇಲ್ಲ ಅಂದರೆ ನಿಮಗೂ ರೋಡ್ ಮಾಡಲ್ಲ BDAದವರು, ಆ ಥರ ಏನೇನೋ ಇರುತ್ತೆ ಪ್ರಾಬ್ಲಮ್ಮು. ಸೊ ಹಂಗೆ ತೊಗೋಬೇಡಿ ಯಾವಾಗಲೂ ಅಷ್ಟೇ. ನೀವು BDAನ್ನೇ ಕಂಪ್ಲೀಟ್ BDA layout ಇರಬೇಕು, ಆ ಥರನೇ ತೊಗೊಳ್ಳಿ. ಅಥವಾ ಯಾವುದೋ ನೀವು ಪ್ರೈವೇಟ್ ಲ್ಯಾಂಡಲ್ಲಿ ತೊಗೋತಿದ್ರೆ ಪ್ರೈವೇಟ್ ಲ್ಯಾಂಡ್ ಹತ್ರನೇ ಹೋಗಿ, ಫುಲ್ಲು ಅದು ಮಿಕ್ಸಪ್ ಆಗಿರಬಾರ್ದು, ಆ ಥರ ಏರಿಯಾ ಎಲ್ಲ ತೊಗೋಬೇಡಿ. Because ನಿಮಗೆ ಗೊತ್ತಿಲ್ಲ, ಒಂಥರ ಏನೇನೋ ಪ್ರಾಬ್ಲಮ್ ಆಗುತ್ತೆ. ಬೇಕಾದ್ರೆ ನಿಮಗೆ ಅದನ್ನು ನಾನು ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡು ಅಂದರೆ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈಗ ನೋಡ್ಕೊಂಡು ಬನ್ನಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕಿಚನ್ ಎಲ್ಲ, ತುಂಬ ಡೀಸೆಂಟಾಗಿ ಮಾಡಿದ್ದಾರೆ.
ಹಾಂ, ಇಲ್ಲಿ ಫ್ರಿಡ್ಜ್ ಬರ್ತಿದೆ. ಹಾಂ, ಫ್ರಿಡ್ಜ್ ಪಾಯಿಂಟ್ ಅಂತ ಬರ್ತದೆ. ಇದೆಲ್ಲ ಸಾಫ್ಟ್ ಕ್ಲೋಜರ್ ಅಲ್ಲ?
ಸಾಫ್ಟ್ ಕ್ಲೋಸರ್ ಎಲ್ಲ ಸಾಫ್ಟ್.
ಚೆನ್ನಾಗಿದೆ ದೀಪ ಇದು.
ಹೌದು.
ಇದು ಡೈನಿಂಗ್.
ಹಾಂ, ಡೈನಿಂಗ್ ಏರಿಯಾ.
ಒಂದು ಕೋಟ್ ಕಾರ್ಪೆಟ್ ಹಾಕೊಂಡ್ರೆ.
ಹಾಂ, ಆರಾಮ್ಸೆ ಡೈನಿಂಗ್ ಏರಿಯಾ.
ಏಯ್,
ಅಯ್ಯೋ, ಚಪ್ಪಲಿ ಹಾಕೊಂಡ್ ಬಂದೇ ಬಿಟ್ಟೆ ನೀನು, ಬಾ.
ಇದು ಚೆನ್ನಾಗಿ ಮಾಡಿದಾರಲ್ಲ ಇದು ಎಲ್ಲ.
ಹೌದು.
ಬಾ ಬಾ.
ದೇವ್ರ ಮನೆನೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಬಾರು ಅಂಕಲ್ ಬೈತಾರೆ ಈಗ. ನಿಧಾನಕ್ಕೆ ಕಂಬಿ ಇಟ್ಕೊಂಡ್ರೆ.
ಬಟ್ ಇದೆಲ್ಲ ಸೇಫ್ಟಿ ಚೆನ್ನಾಗಿದೆ.
ಸೇಫ್ಟಿ ಚೆನ್ನಾಗಿದೆ. ಹೌದು. ಇದೆಲ್ಲ ನೋಡಿ, ಈ ಟೈಲ್ಸ್ ಹಾಕಿದ್ರಲ್ಲ, ಇದೆಲ್ಲ ಸೂಪರ್ ಆಗಿದೆ.
ಹೌದು,
ಮೇಲ್ಗಡೆ ವುಡ್ ವರ್ಕು ಚೆನ್ನಾಗಾಗಿದೆ. ಹಾಂ, ಸೀಲಿಂಗ್ ಎಲ್ಲ ಸಖತ್ತಾಗಿದೆ.
ಇದು ನೋಡಿ, ಇದು ಎಷ್ಟು ಅಗಲ ಹಾಕಿದಾರೆ.
ಹೌದು, ಡೋರು ಅಷ್ಟೇ ವಾಸ್ಕಲ್ಲು ದೊಡ್ಡದಾಗೈತೆ ಆ್ಯಕ್ಚುಲಿ. ಇಲ್ಲಿ ಇಷ್ಟು ದೊಡ್ಡದೈತೆ.
ಅಯ್ಯೋ, ಗಾಡಿ
ಹ್ಞೂ ನೋಡಿ,
ಬಾ.
ಗ್ಯಾಸ್ ಇಲ್ಲ.
1.50 ಕೊಟ್ಟರೆ ಕೇಳಿ. ಅಲ್ಲಿಂದ ನಾವು ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ವಿ. ನನಗೆ ಫುಲ್ಲು ಅವನು ಮಾಡೋ ತರಲೆ ನೋಡಿಬಿಟ್ಟು ನನಗೆ ಫುಲ್ ತಲೆನೋವೇ ಬಂದ್ಬಿಡ್ತು. Because ನಮ್ಮ ತಕ್ಷ್ವಿ ತುಂಬ ಸೈಲೆಂಟ್ ಅಲ್ವಾ, ಅಂದರೆ ಅವಳು ಎಲ್ಲೂ ಹೋದ್ರೂ ಏನೂ ಮಾತಾಡೋದು ಜಾಸ್ತಿ ಜೋರು ಜೋರಾಗಿ ಮಾತಾಡೋದು, ಆಮೇಲೆ ಕಿರ್ಚಾಡೋದು ಹಂಗೆಲ್ಲ ಮಾಡಲ್ಲ ಅಲ್ವಾ. ನನಗೆ ಅದನ್ನು ನೋಡಿ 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 ಯಾವ್ದಾದ್ರು ಹೈಪರ್ ಆ್ಯಕ್ಟಿವ್ ಮಕ್ಳನ್ನ ನೋಡಿದ್ರೆ ಫುಲ್ ಅಲ್ಲೇ ನಂಗೆ ತಲೆನೋವು ಬಂದುಬಿಡುತ್ತೆ, ಏನಾಗ್ತಿದೆ ಏನಾಗ್ತಿದೆ ಅಂತ. ಆ ಥರ ನನಗೆ ಭಯ ಸ್ಟಾರ್ಟಾಗೋಯ್ತು, ಆಮೇಲೆ ತಲೆನೋವು ಸ್ಟಾರ್ಟಾಗೋಯ್ತು. ಆಮೇಲೆ ನಾನು ಹೇಳಿದೆ, ಎಷ್ಟು ಹೈಪರ್ ಆ್ಯಕ್ಟಿವ್ ಇದ್ದಾನೆ ಇವನು, ಯಪ್ಪ ದೇವ್ರೆ, ನನಗೆ ಹೆಂಗೆ ತಡ್ಕೋತೀರಾ ಅಂತ. ಅವ್ರು ಆಲ್ರೆಡಿ ತಲೆನೋವು ಮಾತ್ರೆ ನುಂಗ್ತಾಯಿದ್ರು ಅಷ್ಟರಲ್ಲಿ. ಸೊ ಅದು ಗಂಡು ಮಕ್ಳು ಹಾಗೇನೆ. ಈಗಿದು ನೆಕ್ಸ್ಟ್ ಡೇ ವ್ಲಾಗು. ಫಿಶ್ ತೊಗೊಂಡು ಬಂದಿದ್ವಿ. ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಮಗ ಇಬ್ಬರು ಬರ್ತಾಯಿದ್ದಾರೆ ಮನೆಗೆ. ಅವ್ರಿಗೋಸ್ಕರ ಫಿಶ್ ಮಾಡೋಣ ಅಂತ ಹೇಳ್ಬಿಟ್ಟು ಫಿಶ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೆಗೆ ಯಾರೇ ಬಂದರೂ ಅಷ್ಟೇ ತುಂಬ ಪ್ರೀತಿಯಿಂದ ಅಡುಗೆ ಮಾಡ್ತೀನಿ, ತುಂಬ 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 ಲವ್ವಿಂದ ಕುಕ್ ಮಾಡ್ತೀನಿ ನಿಜವಾಗ್ಲೂ. ನಮ್ಮಮ್ಮನೂ ಅಷ್ಟೇ, ನಾನು ಅಷ್ಟೇ, ಸೋಮುನೂ ಅಷ್ಟೇ. ಅವರು ತೊಗೊಂಬಂದು ಏನು ಹೇಳಿದ್ರು ಪಾಪ ವಿತೌಟ್ ಮಿಸ್ ಇಮ್ಮಿಡಿಯೇಟಾಗಿ ತೊಗೊಂಡು ಬರ್ತಾರೆ. ಅಡುಗೆ ಎಲ್ಲ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಪಾಪು ನಾನು ಹಕ್ಕಿಗೆ ಅಕ್ಕಿ ಹಾಕ್ತೀನಿ ಅಕ್ಕಿ ಹಾಕ್ತೀನಿ ಅಂತ ಇದ್ಲು. ಸರಿ ಆಯಿತು ಬಾ ಪಾರಿವಾಳಕ್ಕೆ ಹಕ್ಕಿಗೆ ಕಾಳು ಹಾಕೋಣ ಬಾ ಅಂತ ಹೇಳ್ಬಿಟ್ಟು ಇವಾಗ ಕೆಳಗಡೆ ಬಂದಿದ್ದೀವಿ. ಅಷ್ಟರಲ್ಲಿ ನಾವು ಹಾಕೊಂಡು ಮೇಲೆ ಬರೋ ಅಷ್ಟರಲ್ಲಿ ಕಿರಣ್ ಮತ್ತು ಅತ್ತೆ ಬಂದರು. ಇವಾಗ ನೋಡಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ತಿನ್ನೋದು ಇವಾಗ ಅಷ್ಟೇ. ಯಾವುದೋ ಒಂದು ಮೂವಿ ನೋಡ್ತಾಯಿದ್ವಿ, ಒಂದು ದೆವ್ವದ ಮೂವಿ. ಅದಕ್ಕೆ ಒಂಚೂರು ಪಾಪ್ಕಾರ್ನ್ ಎಲ್ಲ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀವಿ.
ಪಾಪ್ಕಾರ್ನ್ ರೆಡಿ ಆಗುತ್ತೆ. ರೆಡಿ ಇದಾರೆ. ಅಯ್ಯೋ ತಡಿ, ಕೈ ಸೊಟ್ಟ ಆಗುತ್ತೆ ಪಾಪು.
ನಾಚೋಸ್ ಇದು
ಹಾಂ,
ಟೇಸ್ಟಿ.
ತಗೋ, ಅದು ತಗೋ ಪ್ಯಾಕು.
ಅದರಲ್ಲಿ ಇದೆಯಾ?
ಹ್ಞೂ.
ಐಫೋನ್ ಅಂತ ಅವಳ್ದು.
ಅಮ್ಮ, ನಂಗೆ.
ಹಾಕ್ಕೊಡ್ತೀನಿ.
ಅಂಚೈಗೆ ಅಂಚಿಗೆ ಅಂಚೈಗೆ ಕೊಬೇಕು ನಾನು ಅಂಚೈಗೆ.
ನೀನು ತಿನ್ನು, ನಿಂದು ನೀನು ತಿನ್ನು, ನನ್ನ ನೋಡು.
ಇಡು ಹಂಗೆ, ಇನ್ನೊಂದಿಡು. ಪಾಪ ಕುಣಿತಾವಳು ನೋಡ್ಲಿ. ಅವಳಿಗೆ ಬಟ್ಟೆ ಬೇರೆ ಯಾವ್ದನ ಹಾಕ್ಬೇಕಾಗಿತ್ತು. ಪಾಸಾಗಿ ಪಾಸಾಗಿ. ಇನ್ನು ಎರಡಿದೆ, ತರಲ್ಲ ಅದನ್ನ ಅಮ್ಮ.
Like, make comment, comment, nine. On ಬಂದ್ಬಿಡ್ಬೇಕು ಬಂದ್ಬಿಡಿ.
ಇದು ನಾವು ಲಾಸ್ಟ್ ಡೇ ಹೊಡೆದಿದ್ದು ಪಟಾಕಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ನನಗೆ ಈ ವಿಡಿಯೋಸ್ಗಳೆಲ್ಲ, ಈ ಬೇರೆ ಥರ ವೀಡಿಯೋಸ್ಗಳೆಲ್ಲ ನನಗೆ ಸದ್ಯ ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ನನಗೆ ಶೇರ್ ಆಗ್ತಾಯಿತ್ತು ಇನ್ಸ್ಟಾಗ್ರಾಮಲ್ಲಿ. ಹಾಗಾಗಿ ನನಗೆ ಭಯ ಆಗಿಲ್ಲ. ಈ ಸರಿನೇ ನಾನು ಇಷ್ಟು ಪಟಾಕಿ ಹೊಡೆದಿರೋದು, ಯಾವಾಗಲೂ ಹೊಡಿತಿರ್ಲಿಲ್ಲ. ಯಾಕಂದರೆ ಹೆದರಿಕೆ, ಎಲ್ಲಿ ಮುಖದ ಮೇಲೆ ಸಿಡಿದ್ಬಿಡುತ್ತೋ, ಎಲ್ಲಿ ಏನಾದ್ರು ಆಗ್ಬಿಡತ್ತೋ ಹೆದ್ರಿಕೆ, ಪಾಪು ಬೇರೆ ಇರ್ತಾಳೆ, ಮತ್ತೇನಾದರೂ ಆಗ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೆದ್ರ್ಕೋತಾ ಇದ್ದೆ ನಾನು. ಈ ಸರಿನೇ ಇಷ್ಟು ಪಟಾಕಿ ಹೊಡೆದಿರೋದು, because ಯಾವ ವೀಡಿಯೋಸು ನೋಡಿರಲಿಲ್ಲ ನಾನು ಇದಕ್ಕೆ ಮುಂಚೆ. ಸಿಡ್ದಿರೋದು, ಕೈ ಸುಟ್ಕೊಂಡಿದ್ದು, ಅದು ಇದು ಯಾವ ವೀಡಿಯೋಸು ಎಲ್ಲೂ ನೋಡೋಕ್ಕೆ ಹೋಗಿಲ್ಲ. ನಿಜ ಹೇಳ್ತೀನಿ, ನಿಮ್ಮ ಲೈಫ್ ಬೆಟರ್ ಆಗೋದು ಯಾವಾಗ ಗೊತ್ತಾ? ನೀವು ಇನ್ಸ್ಟಾಗ್ರಾಮು, ಈ ಅದ್ರಲ್ಲಿ ಬರೋ ಈ ವರ್ಸ್ಟ್ ವರ್ಸ್ಟ್ ವೀಡಿಯೋಸ್ಗಳು, ಈ ನಮ್ಮನೇಲಂತೂ ಈ TV news ಚಾನಲ್ಗಳು ನಾವು ಯಾವುದೂ ಹಾಕಲ್ಲ. ಹಾನೆಸ್ಟಾಗಿ ಹೇಳ್ತಿರೋದು, ನಾವು ಲಾಕ್ಡೌನ್ ಟೈಮಲ್ಲಿ ಲಾಸ್ಟ್ ಅಂತ ಅಂದ್ಕೊಳ್ಳಿ, ನ್ಯೂಸ್ ಚಾನಲ್ಗಳು ನಾವು ನೋಡೋದೇ ಇಲ್ಲ ನಮ್ಮ ಮನೇಲಿ. ಏನಾದ್ರು ತೀರಾ ಇಡೀ ಪ್ರಪಂಚನೇ ನೋಡೋ ಥರ ಏನಾದರೂ ಆಗ್ತಿದೆ ಅನ್ನೋ ಥರ ಇದ್ದಾಗ ಮಾತ್ರ ನೋಡೋದಷ್ಟೇ. ಅದು ಬಿಟ್ಟರೆ ನ್ಯೂಸ್ ಚಾನಲೆಲ್ಲ ಏನೂ ನೋಡೋದಿಲ್ಲ. ಹಾಗಾಗಿ ಲೈಫ್ ತುಂಬ ಬೆಟರ್ ಆಗಿದೆ ನಿಜವಾಗ್ಲೂ. ನೀವು ಅಷ್ಟೇ, ಯಾವುದು ವೀಡಿಯೋಗಳು ಅವೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಲೈಫ್ ದಿನ ಹೇಗಿರುತ್ತೆ, ದಿನ ಹೇಗೆ ಖುಷಿ ಖುಷಿಯಾಗಿರೋ ಅಂಥ ವ್ಲಾಗ್ಗಳನ್ನ ನೋಡಿ, ಖುಷಿ ಖುಷಿಯಾಗಿರೋ ಅಂಥ ಒಂದು ಏನು ಹೇಳ್ತಾರೆ ಆ ಥರದ್ದು ನೋಡಿ. ಅಂಥದ್ದು ನೋಡಿದ್ರೇ ಚೆನ್ನಾಗಿ. ನಂಗೆ ರಾತ್ರಿ ಮಲ್ಕೊಬೇಕಾದ್ರೆ ಏನಾದ್ರು ಒಂದು ನೇಚರ್ ವೀಡಿಯೋ ನೋಡ್ಕೊಂಡು ಮಲ್ಕೋತೀನಿ ನಾನು. ಆ ಥರ ನಾನು ತುಂಬ ಈ ನನಗೆ ಬ್ರೈನ್ ಡಿಸ್ಟರ್ಬ್ ಮಾಡೋ ಅಂಥ ವೀಡಿಯೋಸ್ಗಳು ಅವೆಲ್ಲ ನಾನು ನೋಡೋದಿಲ್ಲ. ಈಗ ಇದೊಂದು ಪಟಾಕಿ ಹೊಡೆದಿದ್ದು ಅಷ್ಟೇ, ಈ ಸರಿ ಒಳ್ಳೆ ಮೆಮೊರೇಬಲಾಗಿ ನನಗೆ ಕೂತಿದೆ. ಪ್ರತಿ ವರ್ಷ ಭಯ ಪಡ್ತಾಯಿದ್ದೆ, ಈ ವರ್ಷ ನಿಜವಾಗ್ಲೂ ಚೆನ್ನಾಗಿ ಹೊಡೆದಿದ್ದೀನಿ ಪಟಾಕಿನ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀವಿ ಎಲ್ಲರೂ. That is a main reason ಅಲ್ವಾ. ಎಂಡ್ ಆಫ್ the day ನಾವು ಯಾವಾಗ್ಲೂ ಅಷ್ಟೇ, ಅವ್ರ ಮನೇಲಿ ಅದೇನಾಗ್ತಿದೆ, ಇವ್ರ ಮನೇಲಿ ಇದೇನಾಗ್ತಿದೆ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮ ಲೈಫಲ್ಲಿ ಏನಾಗ್ತಿದೆ, ಏನು ನಡೀತಿದೆ, ನಾವು ಅದನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಖುಷಿ ಪಡೋ ಥರ ಇರಬೇಕು ನಮ್ಮದು ಎವ್ರಿ ಡೇ ನಮ್ಮ ಒಂದು ನಾವು ಮಾಡುವಂಥ ಕೆಲಸಗಳು. ಅದು ನಾನು ತುಂಬ ಬಿಲೀವ್ ಮಾಡ್ತೀನಿ. ನೀವು ಅಷ್ಟೇ ಖುಷಿಯಾಗಿರಿ, ದಿನ ಖುಷಿಯಾಗಿರಿ. ದಿನ ದಿನ ಹೋದಂಗೆ ಹೋದಂಗೆ ನಿಮಗೂ ಏಜ್ ಆಗ್ತಿರುತ್ತೆ. ನಿಮ್ಮ ದಿನಗಳು ತುಂಬ ಕಮ್ಮಿ ನಮಗೆ ಈ ಒಂದು ಫುಡ್ ಲೈಫ್ ಸ್ಟೈಲಲ್ಲಿ ಅಥವಾ ನಾವು ಇರೋವಂಥ ಒಂದು ಎನ್ವೈರ್ಮೆಂಟಲ್ಲಿ ನಮ್ಮ ಲೈಫ್ ಸ್ಪ್ಯಾನ್ ತುಂಬ ಕಮ್ಮಿ, ಓಕೆನಾ? ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ. ನಿಮಗೇನೇ ಇದ್ರೂ ತಲೆಗೆ ಹಾಕ್ಕೊಳ್ದೆ ಅವತ್ತಿನ ದಿವಸ ಏನಿರುತ್ತೆ ಅದನ್ನು ಎಂಜಾಯ್ ಮಾಡಿ ಚೆನ್ನಾಗೆ, ಅಷ್ಟೇ. ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಸೊ ಈಗ ಪಟಾಕಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. It is 60 shots. ಇದು ಸೋಮುಗೆ ಫೇವ್ರೆಟ್. ನೆಕ್ಸ್ಟ್ ಇಯರಿಂದ ಇದನ್ನು ಜಾಸ್ತಿ ತೊಗೊಬರ್ತೀನಿ ಅಂತ ಹೇಳ್ತಾಯಿದ್ರು. ಒಂದು ಪಾಪು ತುಂಬ ಖುಷಿ ಪಟ್ಲು, ನಾವು ಅಷ್ಟೇ.
ಅದೇ ಹಿಂಗ್ ಹಿಡ್ಕೊಂಡ್ರೆ ಅದೇ ಆರ ತರ ಇರ್ಬೇಕು ಅಲ್ವಾ?
ಹಾಂ, ಹಾರತ್ತೆ.
ಅವಾಗ ಮೇಲಕ್ಕೆ ಹೋಗುತ್ತೆ.
ಈಗ ಇಲ್ಲಿ ಇಟ್ಕೊ, ಇಂಥ ಹತ್ರ ಇಟ್ಕೊ. ಹ್ಞೂ, ಹಾಂ, ಇಲ್ಲಿ ಇಲ್ಲಿ ಇಲ್ಲೇನೋ ಇದಾಗಲಿ ತಡಿ, ಇಲ್ಲಿ ಸರಿ ಮಾಡ್ಕೊ, ಇಲ್ಲಿ ಮೇಲೆ. ಹಾಂ.
ಸೈಡಿಗೆ ಹತ್ಕೋತೈತೆ ಅದು ಬೆಂಕಿ. ಹತ್ಕೋತು ಸೈಡಿಗೆ.
ಹಾಂ, ಬಿಡು ಬಿಡು, ಬಿಟ್ಬಿಡು, ಬಿಡು ಬಿಡು ಬಿಡು. ನೀ ಹಂಗೆಲ್ಲ ಮಾಡಬೇಡ, ಸ್ಟ್ರೈಟಾಗಿ ಇಟ್ಕೊ.
ಕೆಳಗಡೆ ಬೀಳುತ್ತೆ.
ಒಂದು ಚಂದದ ಆಕಾಶ ಬುಟ್ಟಿನ ನಾವು ಆಕಾಶಕ್ಕೆ ಬಿಟ್ಟು ಇವತ್ತಿನ ನಮ್ಮ ಹಬ್ಬನ ಈ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಮತ್ತೊಂದು ಹೊಸ ವ್ಲಾಗಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ದಯವಿಟ್ಟು ನಾನು ಮಾಡಿರೋ ವಿಡಿಯೋದಲ್ಲಿ ನಿಮ್ಗೆ ಯಾರಿಗಾದ್ರೂ ಏನಾದ್ರು ಡಿಸ್ಟರ್ಬಿಂಗ್ ಅಂತ ಅನ್ಸಿದ್ರೆ ದಯವಿಟ್ಟು ಅದನ್ನು ಸ್ಕಿಪ್ ಮಾಡಿ ವಿಡಿಯೋನ ನೋಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ.